ಈ ತಿಂಗಳಲ್ಲಿ ನಾನು ಕಾಯ್ತಾ ಇದ್ದದ್ದು ಮಿಥ್ಯಾ ಸಿನಿಮಾಗೆ. ಆದರೆ ಅದನ್ನು ನೋಡೋಕೆ ಮೊದಲೇ ನನಗೆ ಮಿಸ್ಟರ್ ಬಚ್ಚು ಭಾರತ್ ಸಿನಿಮಾದಿಂದ ಕಾಲ್ ಮಾಡಿ ಬರೋಕೆ ಹೇಳಿದರು. ಒಂದ್ಸಲ ನೋಡಿದರೆ ಸಾಕಾಗಲ್ಲ ಅಂತ ನಿನ್ನೆ ಇನ್ನೊಂದ್ಸಲ ಹೋಗಿದ್ದೆ. ರಂಗಿತರಂಗ ಯೂಟರ್ನ್ನಲ್ಲಿ ಇರುವಂತೆ ಇಲ್ಲಿ ಎಕ್ಸ್ಪರಿಮೆಂಟಲ್ ಸಸ್ಪೆನ್ಸ್ ಇದೆ. ಮೊದಲ ಭಾಗ ಶೆಟ್ರ ಕಿರಿಕ್ ಪಾರ್ಟಿ ನೆನಪಾಯಿತು. ಎರಡನೇ ಭಾಗದಲ್ಲಿ ಆಗುಂಬೆ ಘಾಟಿಯ ತಿರುವಂತೆ ನಿಮಗೆ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ಸಿಗುತ್ತೆ. ಪ್ರತಿಯೊಂದಕ್ಕೆ ಅರ್ಥ ಇರೋದಕ್ಕೆ ಪ್ರತ್ಯರ್ಥ ಅಂತ ಹೇಳ್ತಾರಂತೆ. ಅದೇ ರೀತಿಯಲ್ಲಿ ಇಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ಒಂದಕ್ಕೊಂದು ಲಿಂಕ್ ಹೊಂದಿರುತ್ತೆ. ಕತೆ ಹೇಳೋದಾದ್ರೆ ರಮೇಶ್ ಭಟ್ ಪೋಷಕ ಪಾತ್ರದಲ್ಲಿ ಇದ್ದಾರೆ. ಅವರ ಮಗ ಆಯುಷ್. ಆಯುಷ್ ಅನ್ನೋ ಕಾಲೇಜು ವಿದ್ಯಾರ್ಥಿ ಸಡನ್ ಆಗಿ ಸೇತುವೆ ಮೇಲಿಂದ ಬೀಳ್ತಾರೆ. ಎಲ್ಲರೂ ಆಕ್ಸಿಡೆಂಟ್ ಅನ್ಕೊಂಡ್ರೆ ಹೊಸದಾಗಿ ಪೊಲೀಸ್ ಆಗಿ ಬಂದಿರೋ ರಾಮ್ ಇದೊಂದು ಕೊಲೆ ಅಂತ ಘೋಷಿಸಿ ಎಲ್ಲರ ತಲೆಗೆ ಹುಳ ಬಿಡ್ತಾರೆ. ಮುಂದೆ ಕತೆ ಜೊತೆಗೆ ಇನ್ನೊಂದು ಕತೆ, ಹಿಸ್ಟ್ರಿ ಜೊತೆ ಪ್ರೆಸೆಂಟ್ ಕಾಲೇಜಲ್ಲಿ ಸಾಗುತ್ತೆ. ಅಲ್ಲಿನ ತುಂಟಾಟಗಳು ಕಾಡುತ್ತೆ, ಜೊತೆಗೆ ಪ್ರೀತಿಯ ಅಮಲೇರುತ್ತೆ. ಇದಕ್ಕೆ ಅಂದವಾದ ಹಿನ್ನೆಲೆ ಹಾಡುಗಳು ಸೇರುತ್ತೆ. ಮಧ್ಯಂತರ ದುಪ್ ಅಂತ ಬೀಳುತ್ತೆ. ಮಿಥ್ಯದ ಮಕ್ಕಳ ಕಥೆಯಂತೆ ಇಲ್ಲೂ ಒಂದು ಗಟ್ಟಿಯಾದ ಕಥೆ ಇದೆ. ಇನ್ವೆಸ್ಟಿಗೇಷನ್ನಲ್ಲಿ ಬರೋ ಟ್ವಿಸ್ಟ್ಗಳನ್ನು ಊಹಿಸ್ಲಿಕ್ಕೂ ಆಗೋದಿಲ್ಲ. ಚಿತ್ರದಲ್ಲಿ ಹಾಸ್ಯ, ಫ್ರೆಂಡ್ಶಿಪ್, ಬ್ರೇಕಪ್, ಫ್ಯಾಮಿಲಿ ಎಮೋಷನ್ ಎಲ್ಲವೂ ಇದೆ. ಇನ್ನು ಸರ್ಪ್ರೈಸ್ ವಿಲನ್ಗಳು. ಸುಮನ್ ಕೊನೆಯವರೆಗೂ ಅಬ್ಬರಿಸಿದ್ರೆ ಪಡೀಲ್ ಕ್ಲೈಮ್ಯಾಕ್ಸ್ ಸೀನ್ನಲ್ಲಿ ಅಬ್ಬರಿಸಿದ ಪರಿ ಮಾತ್ರ ಅದ್ಭುತ. ಪಡೀಲ್ ಪರ್ಫಾರ್ಮೆನ್ಸ್ ಎಲ್ರಿಗೂ ಅನ್ನದ ಮೇಲೆ ಹಾಕೋ ಅಬಿಗಾರ ಅಂದರೆ ತುಪ್ಪದಂತೆ ಸಿಗುತ್ತೆ. ಪಡೀಲ್ಗೆ ಒಂದೊಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಜೊತೆಗೆ ತಮ್ಮನ್ನು ತಾವು ಅದರಲ್ಲಿ ಮಾಸ್ಟರ್ ಅಂತ ಪ್ರೂವ್ ಕೂಡ ಮಾಡಿಕೊಂಡಿದ್ದಾರೆ. ಹಾಡುಗಳು, ಪ್ಲೇಸ್ ಸೆಲೆಕ್ಷನ್, ಕತೆ, ನಿರ್ದೇಶನ, ಅದ್ಭುತವಾದ ಸಿನಿಮ್ಯಾಟೋಗ್ರಫಿ ಎಲ್ಲವೂ ಈ ಬೇಸಿಗೆಗೆ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ನಂತೆ ಸಿಗುತ್ತೆ. ಈ ಸಿನಿಮಾ ಗೆದ್ದಿದೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದರೆ, ತಮಿಳು ಭಾಷೆಯವರೇ ಕಾಂಟ್ಯಾಕ್ಟ್ ಮಾಡಿ ಸಿನಿಮಾ ರೈಟ್ಸ್ಗೆ ಆಫರ್ ಮಾಡಿದ್ದಾರೆ. ಈ ಚಿತ್ರದ ಮೂಲಕ ಕರ್ನಾಟಕಕ್ಕೆ ರಿಷಬ್ ರಕ್ಷಿತ್ ಶೆಟ್ರು ಹೇಗೆ ಎಂಟ್ರಿ ಕೊಟ್ಟರು, ಅದೇ ರೀತಿ ಅರ್ಜುನ್ ಅಕ್ಷಯ್ ಅನ್ನೋರು ಸೇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮುಂದಿನ ವಿಡಿಯೋಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.